ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಇನ್ನೇನು ಶ್ರಾವಣ ಮಾಸ ಪ್ರಾರಂಭವಾಗಿದೆ. ಶ್ರಾವಣ ಮಾಸ ಪ್ರಾರಂಭ ಆಗಿದೆ ಅಂದರೆ ಹಬ್ಬಗಳ ಸಾಲೆ ಬರ್ತಿದೆ ಅಂತ ಅರ್ಥ. ಯಾಕಂತಂದರೆ ಶ್ರಾವಣ ಮಾಸದಲ್ಲಿ ಪ್ರತಿಯೊಂದು ದಿನವೂ ಒಂದೊಂದು ಹಬ್ಬ ವಿಶೇಷತೆಯಿಂದ ಕೂಡಿರುವಂಥ ದಿನ. ಅದರಲ್ಲೂ ಹಿಂದೂಗಳಿಗೆ ಅಂದರೆ ಹಿಂದೂ ಸಂಪ್ರದಾಯದಲ್ಲಿ ಈ ಒಂದು ಶ್ರಾವಣ ಮಾಸಕ್ಕೆ ಅತ್ಯಂತ ಮಹತ್ವ ಇದೆ. ಈ ಮಾಸದಲ್ಲಿ ಬರುವಂಥ ಹಬ್ಬಗಳಿಗೂ ಸಹ ತುಂಬಾ ಒಂದು ಪ್ರಾಮುಖ್ಯತೆಯು ಸಹ ಇದೆ ಸ್ನೇಹಿತರೆ. ಈ ಒಂದು ಶ್ರಾವಣ ಮಾಸದ ಮೊದಲನೇ ಹಬ್ಬ ಅಂತಂದರೆ ಅದು ನಾಗರ ಪಂಚಮಿ. ಈ ಒಂದು ನಾಗರ ಪಂಚಮಿಯನ್ನು ನಾವು ಶ್ರಾವಣ ಮಾಸದ ಐದನೆಯ ದಿನ ಪಂಚಮಿ ದಿನ ಆಚರಣೆ ಮಾಡ್ತೀವಿ. ಈ ಒಂದು ನಾಗರ ಪಂಚಮಿಯನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ? ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪಂಚಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತದೆ ಮತ್ತು ನಾಗರ ಪಂಚಮಿಯನ್ನು ನಾವು ಯಾವ ದಿನ ಆಚರಣೆ ಮಾಡಬೇಕು, ಯಾಕೆ ಆಚರಣೆ ಮಾಡ್ತೀವಿ, ನಾಗರ ಪಂಚಮಿಯನ್ನು ಆಚರಣೆ ಅಂತ ಯಾಕೆ ಮಾಡ್ತೀವಿ, ಪಂಚಮಿ ದಿನವೇ ನಾವು ನಾಗದೇವತೆಯನ್ನು ಯಾಕೆ ಪೂಜೆ ಮಾಡ್ತೀವಿ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಐದನೆಯ ದಿನ ನಾಗರ ಪಂಚಮಿಯನ್ನು ನಾವು ಆಚರಣೆ ಮಾಡ್ತೀವಿ. ನಾಗದೇವರನ್ನ ಪೂಜಿಸೋದ್ರಿಂದ ಸಂತೋಷ, ನೆಮ್ಮದಿ ಮತ್ತು ಸಂತಾನ ಭಾಗ್ಯ ಪ್ರಾಪ್ತಿಯಾಗುತ್ತದೆ. ಅಷ್ಟೇ ಅಲ್ಲದೆ ಕಾಳಸರ್ಪದೋಷ ನಿವಾರಣೆಯಾಗುತ್ತದೆ. ಬದುಕಿನಲ್ಲಿ ಇರುವಂಥ ಏರಿಳಿತಗಳ ಏರಿಳಿತಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಯಾವುದೇ ಒಂದು ಕಾರ್ಯದಲ್ಲಿ ಯಶಸ್ಸು ಸಿಗ್ತಾ ಇಲ್ಲ, ನಾವು ಹಿಡಿದಂಥ ಎಲ್ಲ ಕಾರ್ಯಗಳಲ್ಲಿ ಅರ್ಧಕ್ಕೆ ನಿಂತೋಗ್ತಿದೆ, ಏನು ಕೆಲಸ ಮಾಡಿದರೂ ನಮಗೆ ಕೈ ಹತ್ತುತ್ತಾ ಇಲ್ಲ ಅನ್ನೋರು ನಾಗದೇವರನ್ನು ಪೂಜೆ ಮಾಡ್ತಾರೆ. ಅಷ್ಟೇ ಅಲ್ಲದೆ ಸಂತಾನಕ್ಕಾಗಿ, ಚರ್ಮ ರೋಗದ ನಿವಾರಣೆಗಾಗಿ ಮತ್ತು ಕಂಕಣ ಭಾಗ್ಯಕ್ಕಾಗಿ ಮತ್ತು ಪುತ್ರ ಸಂತಾನಕ್ಕಾಗಿ ಮತ್ತು ಮನೆಯ ಅಭಿವೃದ್ಧಿಗಾಗಿ ನಾಗದೇವರನ್ನು ಆರಾಧನೆ ಮಾಡ್ತಾ ಬರೋದು ಪು ಪುರಾತನ ಕಾಲದಿಂದಲೂ ಈ ಒಂದು ಆರಾಧನೆಗೆ ಪ್ರಾಮುಖ್ಯತೆ ಇದೆ ಸ್ನೇಹಿತರೆ. ಇನ್ನು ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಯಾವಾಗ ಈ ಒಂದು ನಾಗರ ಪಂಚಮಿಯನ್ನು ನಾವು ಆಚರಣೆ ಮಾಡಬೇಕು ಅಂತಂದರೆ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ಬರುತ್ತಲ್ಲ, ಆ ದಿನ ನಾವು ಆಚರಣೆ ಮಾಡಬೇಕು. ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಜುಲೈ ಇಪ್ಪತ್ತೊಂಬತ್ತನೇ ತಾರೀಕು ಪಂಚಮಿ ತಿಥಿ ಇದೆ ಸ್ನೇಹಿತರೆ. ಅಂದರೆ ಈ ಒಂದು ಪಂಚಮಿ ತಿಥಿ ನಮಗೆ ಜುಲೈ ಇಪ್ಪತ್ತೆಂಟನೇ ತಾರೀಕು ಸೋಮವಾರ ರಾತ್ರಿ ಹನ್ನೊಂದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಪಂಚಮಿ ತಿಥಿ ಪ್ರಾರಂಭವಾಗಿ ಜುಲೈ ಮೂವತ್ತನೇ ತಾರೀಕು ಮಂಗಳವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆ ನಲವತ್ತೇಳು ನಿಮಿಷದವರೆಗೂ ಈ ಒಂದು ಪಂಚಮಿ ತಿಥಿ ಇದೆ. ಈ ಒಂದು ಇಡೀ ದಿನ ಪಂಚಮಿ ತಿಥಿ ಇರೋದ್ರಿಂದ ಈ ಒಂದು ದಿನವನ್ನು ನಾವು ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತೀವಿ. ಇನ್ನು ಈ ಒಂದು ನಾಗರ ಪಂಚಮಿ ದಿನ ಅತ್ಯಂತ ಶುಭ ಮುಹೂರ್ತ ಅಂದರೆ ನಾವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕಂತಂದರೆ ಬೆಳಗಿನ ಅಂದರೆ ಬ್ರಾಹ್ಮಿ ಮುಹೂರ್ತ ಅಂದರೆ ಐದು ಗಂಟೆ ನಲವತ್ತೊಂದು ನಿಮಿಷದಿಂದ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತ್ಮೂರು ನಿಮಿಷದವರೆಗೂ ನಾವು ಪೂಜೆಯನ್ನು ಮಾಡ್ಬೋದು.
ಅದು ಬಿಟ್ಟು ರಾಹುಕಾಲವನ್ನು ಬಿಟ್ಟು ನಾವು ಪೂಜೆಯನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ಪಂಚಮಿ ತಿಥಿ ಮತ್ತು ಪೂಜೆಗೆ ಶುಭ ಮುಹೂರ್ತವನ್ನು ತಿಳ್ಕೊಂಡ್ರಲ್ಲ, ಈ ಒಂದು ನಾಗರ ಪಂಚಮಿಗೆ ಇರುವಂಥ ಮಹತ್ವ ಏನು? ಇದೇ ಈ ಶ್ರಾವಣ ಮಾಸದ ಐದನೇ ದಿನವನ್ನು ನಾವು ಯಾಕೆ ನಾಗರ ಪಂಚಮಿ ಅಂತ ಆಚರಣೆ ಮಾಡ್ತೀವಿ, ಇದರ ಹಿಂದೆ ಇರುವ ಒಂದು ಕಥೆಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ನಮ್ಮ ಪುರಾತನ ಕಾಲದಿಂದಲೂ ಹಾವುಗಳನ್ನು ದೇವರಂತೆ ಪೂಜಿಸ್ತೀವಿ. ಆದ್ದರಿಂದ ನಾಗರ ಪಂಚಮಿಯ ದಿನದಂದು ನಾಗರ ಹಾವುಗಳಿಗೆ ಪೂಜೆಯನ್ನು ಮಾಡುವುದು ಒಂದು ಮಹತ್ವವನ್ನು ಹೊಂದಿದೆ. ನಾಗರ ಪಂಚಮಿಯ ದಿನದಂದು ಹಾವುಗಳನ್ನ ಪೂಜಿಸುವ ಜನರು ಹಾವು ಕಡಿತದಿಂದ ರಕ್ಷಣೆಯನ್ನು ಪಡೆದುಕೊಳ್ತಾರೆ. ಅಷ್ಟೇ ಅಲ್ಲದೆ ಈ ದಿನ ಹಾವಿಗೆ ಹಾಲಿನಿಂದ ಅಭಿಷೇಕವನ್ನು ಮಾಡಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಅನ್ನೋ ನಂಬಿಕೆಯೂ ಇದೆ. ಅಷ್ಟೇ ಅಲ್ಲದೆ ಈ ಒಂದು ಹಾವುಗಳನ್ನು ಪೂಜೆ ಮಾಡೋದ್ರಿಂದ ಹಾವಿನ ಕಡಿತದಿಂದ ಮನೆಯ ಸಂರಕ್ಷಣೆಯೂ ಸಹ ಆಗುತ್ತದೆ. ಅಷ್ಟೇ ಅಲ್ಲದೆ ಜಾತಕದಲ್ಲಿರುವ ಕಾಳಸರ್ಪದಂತಹ ದೋಷಗಳು ನಿವಾರಣೆಯಾಗುತ್ತದೆ ಮತ್ತು ಪಿತೃದೋಷ ನಿವಾರಣೆಯಾಗುತ್ತದೆ ಅನ್ನುವ ನಂಬಿಕೆಯಿಂದ ಈ ಒಂದು ಪಂಚಮಿ ದಿನ ನಾಗರ ಪಂಚಮಿ ಅಂತ ನಾವು ಆಚರಣೆ ಮಾಡ್ತೀವಿ ಸ್ನೇಹಿತರೆ. ಸ್ನೇಹಿತರೆ, ಶ್ರಾವಣ ಮಾಸದ ಐದನೇ ದಿನ ಪಂಚಮಿ ದಿನ ನಾವು ನಾಗರ ಪಂಚಮಿಯನ್ನು ಆಚರಣೆ ಮಾಡ್ತೀವಿ. ಆದರೆ ಈ ನಾಗರ ಪಂಚಮಿ ಹಬ್ಬ ಹೇಗೆ ಬಂತು ಮತ್ತು ಶ್ರಾವಣದ ಒಂದು ಪಂಚಮಿ ದಿನವನ್ನೇ ನಾವು ನಾಗರ ಪಂಚಮಿ ಅಂತ ಯಾಕೆ ಆಚರಣೆ ಮಾಡ್ತೀವಿ ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇದಕ್ಕೊಂದು ಕಥೆನೇ ಇದೆ. ಈ ಒಂದು ನಾಗರ ಪಂಚಮಿಗೂ ಮತ್ತು ಮಹಾಭಾರತಕ್ಕೂ ಒಂದು ಅವಿನಾಭಾವ ಸಂಬಂಧವೂ ಸಹ ಇದೆ ಸ್ನೇಹಿತರೆ. ಮಹಾಭಾರತದ ಮಹಾಕಾವ್ಯದಲ್ಲಿ ಕುರುವಂಶದ ರಾಜ ಪರೀಕ್ಷಿತನ ಮಗ ಜನಮೇಜಯನು ಸರ್ಪಸತ್ರ ಎಂದು ಕರೆಯಲ್ಪಡುವ ನಾಗಬಲಿಯನ್ನು ಮಾಡುತ್ತಿದ್ದನು. ತಕ್ಷಕ ಎಂಬ ನಾಗರಹಾವಿನ ಕಚ್ಚುವಿಕೆಯಿಂದ ತನ್ನ ತಂದೆಯ ಮರಣಕ್ಕೆ ಸೇಡು ತೀರಿಸಿಕೊಳ್ಳಲು ನಾಗಬಲಿ ಯಜ್ಞವನ್ನು ರಾಜ ಕೈಗೊಂಡು ಅಗ್ನಿಯಜ್ಞವನ್ನು ಕಲಿತ ಬ್ರಾಹ್ಮಣ ಋಷಿಗಳನ್ನು ಆಹ್ವಾನ ಮಾಡಿ ತ್ಯಾಗದ ಅಜ್ಜಿಷ್ಟಿಕೆ ವಿಶೇಷವಾಗಿ ನಿರ್ಮಿಸಲ್ಪಟ್ಟಿತ್ತು ಮತ್ತು ಪ್ರಪಂಚದ ಎಲ್ಲ ಹಾವುಗಳು ಕೊಲ್ಲಲ್ಪಡುವ ಅಗ್ನಿಯಜ್ಞವನ್ನು ಕಲಿತ ಬ್ರಾಹ್ಮಣ ಋಷಿಗಳು ಯಜ್ಞವನ್ನು ಪ್ರಾರಂಭಿಸಿದರು. ಜನಮೇಜಯನ ಸಮ್ಮುಖದಲ್ಲಿ ಮಾಡಿದ ಯಜ್ಞವು ಎಷ್ಟು ಶಕ್ತಿಯುತವಾಗಿತ್ತು ಅಂದರೆ ಅದು ಎಲ್ಲ ಹಾವುಗಳನ್ನು ಯಜ್ಞಕುಂಡಕ್ಕೆ ಬೀಳುವಂತೆ ಮಾಡುತ್ತಿತ್ತು. ಪರೀಕ್ಷಿತ ರಾಜನ ಕಚ್ಚಿ ಕೊಂದ ತಕ್ಷಕನು ಮಾತ್ರ ತನ್ನ ರಕ್ಷಣೆಯನ್ನು ಕೋರಿ ಇಂದ್ರನ ಒಂದು ಸ್ವರ್ಗಲೋಕಕ್ಕೆ ಓಡಿ ಹೋದನು. ಇಂದ್ರನ ರಕ್ಷಣೆಯಲ್ಲಿ ಇರುವುದು ಪುರೋಹಿತರು ತಮ್ಮ ದಿವ್ಯದೃಷ್ಟಿಯಿಂದ ನೋಡಿ ಋಷಿಗಳು ತಕ್ಷಕನನ್ನು ಮತ್ತು ಇಂದ್ರನನ್ನು ಯಜ್ಞದ ಬೆಂಕಿಗೆ ಎಳೆಯಲು ಮಂತ್ರಗಳನ್ನು ಪಠಿಸುವುದರು. ಆ ಮಂತ್ರಗಳ ವೇಗವನ್ನು ಹೆಚ್ಚಿಸಿದರು. ತಕ್ಷಕನು ಇಂದ್ರನ ಮಂಚದ ಸುತ್ತಲೂ ಸುತ್ತಿಕೊಂಡು, ಅಂದರೆ ಯಜ್ಞದ ಬಲವು ಎಷ್ಟು ಶಕ್ತಿಯುತವಾಗಿತ್ತು ಅಂದರೆ ತಕ್ಷಕನ ಜೊತೆಗೆ ಇಂದ್ರನೂ ಸಹ ಬೆಂಕಿಯ ಕಡೆಗೆ ಎಳೆಯಲ್ಪಟ್ಟನು.
ಅಂದರೆ ಆ ಯಜ್ಞ ಅಷ್ಟು ಶಕ್ತಿಯುತವಾಗಿತ್ತು ಸ್ನೇಹಿತರೆ. ಆ ಯಜ್ಞದಿಂದ ಇಂದ್ರನ ಒಂದು ರಾಜಸಿಂಹಾಸನಕ್ಕೆ ತಕ್ಷಕ ಸುತ್ತಕೊಂಡಿರ್ತಾನೆ. ತಕ್ಷಕನನ್ನು ಆ ಯಜ್ಞ ಕುಂಡಕ್ಕೆ ಅಂದರೆ ಬೆಂಕಿಯ ಆಹುತಿಗೆ ಋಷಿಗಳು ಮಂತ್ರಪಠಣೆಯಿಂದ ಎಳಿತಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ತಕ್ಷಕ ಇಂದ್ರನ ಸಿಂಹಾಸನಕ್ಕೆ ತನ್ನನ್ನು ಸುತ್ತಕೊಂಡಿರೋದರ ಪರಿಣಾಮವಾಗಿ ಇಂದ್ರನೂ ಸಹ ಯಜ್ಞಕುಂಡಕ್ಕೆ ಎಳೆಯಲ್ಪಡ್ತಾನೆ. ಇದರಿಂದ ದೇವತೆಗಳು ಮಧ್ಯಸ್ಥಿಕೆಯನ್ನು ವಹಿಸ್ತಾರೆ ಸ್ನೇಹಿತರೆ. ಇಂದ್ರನ ಸಿಂಹಾಸನ ಸಮೇತ ತಕ್ಷಕನನ್ನು ಋಷಿಗಳು ಯಜ್ಞಕುಂಡಕ್ಕೆ ಎಳೆದುದರಿಂದ ಇದರಿಂದ ಹೆದರಿದ ದೇವತೆಗಳು ಮಧ್ಯಸ್ಥಿಕೆಯನ್ನು ವಹಿಸಿ ಬಿಕ್ಕಟ್ಟನ್ನು ಬಗೆಹರಿಸುವಂತೆ ವಾಸುಕಿ ತಂಗಿಯಾದ ಮಾನಸ ದೇವಿಯಲ್ಲಿ ಮನವಿಯನ್ನು ಮಾಡ್ತಾರೆ. ನಂತರ ಅವಳು ತನ್ನ ಮಗ ಆಸ್ತಿಕನನ್ನು ಯಜ್ಞದ ಸ್ಥಳಕ್ಕೆ ಹೋಗಿ ಸರ್ವತ್ರ ಯಜ್ಞವನ್ನು ನಿಲ್ಲಿಸುವಂತೆ ಜನಮೇಜಯನಿಗೆ ಮನವಿ ಮಾಡಲು ಹೇಳಿದರು. ಋಷಿ ಆಸ್ತಿಕನು ಅಲ್ಲಿಗೆ ಹೋಗಿ ಜನಮೇಜಯನಿಗೆ ಎಲ್ಲ ವಿಧವಾಗಿ ತಿಳಿಸಿ ಹೇಳಿದನು. ಆಸ್ತಿಕನ ಜ್ಞಾನದಿಂದ ಪ್ರಭಾವಿತನಾದ ರಾಜ ಅವನಿಗೆ ವರವನ್ನು ಕೇಳಿಕೊಳ್ಳಲು ಹೇಳಿದನು. ಆಗ ಆಸ್ತಿಕನು ಸರ್ವ ಸತ್ರವನ್ನು ಅಂದರೆ ಸರ್ವಸತ್ರ ಅನ್ನುವ ಒಂದು ಯಜ್ಞವನ್ನು ನಿಲ್ಲಿಸುವಂತೆ ಜನಮೇಜಯನನ್ನು ವಿನಂತಿಸಿದನು. ರಾಜನು ಬ್ರಾಹ್ಮಣನಿಗೆ ನೀಡಿದ ವರವನ್ನು ನಿರಾಕರಿಸುವಂತೆ ಇರಲಿಲ್ಲ. ಹಾಗಾಗಿ ಋಷಿಗಳು ಮಾಡುತ್ತಿದ್ದ ಸರ್ವ ಯಜ್ಞವನ್ನು ನಿಲ್ಲಿಸಲಾಯಿತು. ಇಂದ್ರ, ತಕ್ಷಕ ಮತ್ತು ಅವನ ಇತರ ಸರ್ಪ ಜನಾಂಗದ ಜೀವವನ್ನು ಉಳಿಸಲಾಯಿತು. ಆ ದಿನ ಹಿಂದೂ ಪಂಚಾಂಗದ ಪ್ರಕಾರ ಶ್ರಾವಣ ಶುಕ್ಲ ಪಂಚಮಿ ದಿನವಾಗಿತ್ತು. ಅಂದಿನಿಂದ ಈ ದಿನದವರೆಗೂ ನಾಗಗಳ ಹಬ್ಬದ ದಿನವಾಗಿದೆ. ಅಂದರೆ ಯಾಕಂತಂದರೆ ಈ ದಿನದಲ್ಲಿ ಅವರ ಪ್ರಾಣ ಉಳಿದಿದೆ. ಒಂದು ಉಳಿದಿರುವ ಒಂದು ಪ್ರಾಣವನ್ನು ಉಳಿಸಿಕೊಂಡ ದಿನವಾಗಿರುವುದರಿಂದ ಇಂದ್ರನು ಮಾನಸಾದೇವಿಯ ಬಳಿಗೆ ಹೋಗಿ ಪೂಜೆ ಮಾಡಿದನು. ಗರುಡ ಪುರಾಣದ ಪ್ರಕಾರ ಈ ದಿನದಂದು ಹಾವಿಗೆ ಪೂಜೆ ಸಲ್ಲಿಸುವುದು ಮಂಗಳಕರವಾಗಿದೆ. ಹಾಗಾಗಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ದಿನದಂದು ಅಂದಿನಿಂದಲೂ ಇಂದಿನವರೆಗೂ ನಾವು ನಾಗರ ಪಂಚಮಿ ಅಂತ ಆಚರಣೆ ಮಾಡಿ ನಾಗರ ಒಂದು ಕುಲಕ್ಕೆ ಅಂದರೆ ನಾಗದೇವತೆಗಳಿಗೆ ನಾವು ಪೂಜೆಯನ್ನು ಮಾಡುವುದರ ಮುಖಾಂತರ ಹಾಲನ್ನು ಎರಿತೀವಿ ಸ್ನೇಹಿತರೆ. ಹಾಗಾಗಿ ಈ ಒಂದು ನಾಗರ ಪಂಚಮಿ ಆಚರಣೆ ಅಂದಿನಿಂದ ಇಂದಿನವರೆಗೂ ನಡ್ಕೋತಾ ಬಂದಿದೆ ಅಂತಲೂ ಹೇಳ್ತಾರೆ. ಅಷ್ಟೇ ಅಲ್ಲದೆ ಈ ನಾಗಪ್ಪನಿಗೆ ನಾವು ಹಾಲನ್ನು ಯಾಕೆ ಎರಿತೀವಿ ಅನ್ನೋದು ಇದರ ಹಿಂದೆ ಒಂದು ಪುರಾಣ ಕಥೆನೇ ಇದೆ ಸ್ನೇಹಿತರೆ. ಮತ್ತು ಈ ಒಂದು ನಾಗರ ಪಂಚಮಿಯನ್ನು ಅಣ್ಣ ತಂಗಿ ಹಬ್ಬ ಅಂತಲೂ ಕರಿತೀವಿ. ಇಷ್ಟೆಲ್ಲ ಪೌರಾಣಿಕತೆಯನ್ನು ಹೊಂದಿರುವಂಥ ಈ ಒಂದು ನಾಗರ ಪಂಚಮಿ ತುಂಬಾ ವಿಶೇಷತೆಯನ್ನು ಪಡೆದುಕೊಂಡಿದೆ ಅಂತಲೇ ಹೇಳಿದರೆ ತಪ್ಪಾಗಲ್ಲ.
ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ನಾಗರ ಪಂಚಮಿ ಹಬ್ಬ ಹೇಗೆ ಬಂತು, ನಾಗರ ಪಂಚಮಿಯನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಇದ್ರ ಹಿಂದೆ ಇರುವ ಕಥೆ ಏನು ಮತ್ತು ಪಂಚಮಿ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತದೆ, ಇದರ ಒಂದು ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ, ಹಾಗೂ ನಿಮ್ಮ ಸ್ನೇಹಿತರು ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ಒಳ್ಳೆಯ ಮಾಹಿತಿಯೊಂದಿಗೆ ನಾನು ಮತ್ತೆ ಸಿಗ್ತೀನಿ ಸ್ನೇಹಿತರೆ.